ಧನ್ಯವಾದಗಳು. ಇನ್ನು ಆನಂದ್ ಆಡಿಯೋ ಮೂಲಕ ಮಿಲಿಯನ್ ವ್ಯೂಸ್ಗಳನ್ನ ಪಡೆದಿರುವಂತಹ ನಮ್ಮ ಗೀತೆಗಳು ಆನಂದ್ ಆಡಿಯೋದ ಶ್ಯಾಮ್ ಸರ್ ಅವರು ಮಾತನಾಡಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. Dboss ಸರ್ ಅವ್ರದ್ದು ಆಡಿಯೋ ಬಿಡಬೇಕಂತಲೇ ಎಲ್ಲರೂ ಜೋಶಲ್ಲಿ ಇರ್ತೀವಿ ಆಫೀಸಲ್ಲಿ. ಯಾಕಂದರೆ ಕೌಂಟ್ ಡೌನ್ ಪೋಸ್ಟು ಎಲ್ಲ ಅದೆಲ್ಲ ಮಾಡಿಕೊಂಡು ಸೋಷಿಯಲ್ ಮೀಡಿಯಾ ಪ್ರಮೋಷನ್ ಅಂತ ಒಂದಿರುತ್ತೆ. ಆದರೆ ಈ ಪಿಕ್ಚರ್ ಒಂದು ಎಕ್ಸ್ಟ್ರಾ ಸ್ಪೆಷಲ್ ಇದು ಅಂತ ಹೇಳಿದ್ರೆ, ಯಾಕಂದರೆ Rockline sir banner, Tarun sir director, Dboss as a hero and V Harikrishna sir music. ಇದಕ್ಕಿಂತ ಇನ್ನೇನು ಬೇಕು? ಇದು ಎಕ್ಸೆಲ್ ಡಬಲ್ ಎಕ್ಸೆಲ್ ಅಲ್ಲ, ಇದು ಅದಕ್ಕಿಂತ ದೊಡ್ಡ ಸಿನಿಮಾ ಇದು. ಹಾಗೆ ಬಾಸ್ ಅವ್ರದ್ದು ಒಂದು ಸಾಂಗು ಕಣ್ಣು ಹೊಡೆದಾಗ ಹಂಡ್ರೆಡ್ ಮಿಲಿಯನ್ ಆಗಿತ್ತು. ಅದು ನೋಡಿದಾಗ ನಾವು ತುಂಬ ಚೆನ್ನಾಗಿದೆ ಅಂದ್ಕೊಂಡ್ವಿ. ಆದರೆ ಇದು ಎರಡು ಸಾಂಗ್ ಬಿಟ್ಟಾಗ ಇದು ಹಂಡ್ರೆಡ್ ಮಿಲಿಯನ್ ವ್ಯೂಸ್ ಅಂತೂ ಗ್ಯಾರಂಟಿ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಬಂದಿದೆ. ಸೊ ಡೆಫಿನೆಟ್ಲಿ ಒಂದು ಒಳ್ಳೇದಾಗುತ್ತೆ ಅಂತ. All the best sir, thank you.
Thank.